ನಮಸ್ಕಾರ ಸ್ನೇಹಿತರೆ, ನಾಳೆ ಫೆಬ್ರವರಿ ಇಪ್ಪತ್ತು ಗುರುವಾರ. ನಾಳಿನಿಂದ ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಈ ಏಳು ರಾಶಿಯವರಿಗೆ ಸಂಪತ್ತಿನ ಸುರಿಮಳೆಯೇ ಸುರಿಯಲಿದ್ದು, ರಾಘವೇಂದ್ರ ಸ್ವಾಮಿಯ ಕೃಪಾಶೀರ್ವಾದ ಇರೋದ್ರಿಂದ ಸಿರಿವಂತಿಕೆಯ ಕಾಲದ ಜೊತೆಗೆ gajakesariyoga ನಿರ್ಮಾಣವಾಗಲಿದೆ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಗುರುರಾಯರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು, ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳಿನ ಫೆಬ್ರವರಿ ಇಪ್ಪತ್ತರ ಗುರುವಾರದಿಂದ ಮುಂದಿನ ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಈ ಏಳು ರಾಶಿಯವರಿಗೆ ಸಂಪತ್ತಿನ ಸುರಿಮಳೆ ಸುರಿಯುವ ಕಾಲ ಶುರುವಾಗ್ತಾ ಇದ್ದು, ಸಿರಿವಂತಿಕೆಯ ಯೋಗದ ಜೊತೆಗೆ gajakesariyoga ಗುರು ರಾಘವೇಂದ್ರ ಸ್ವಾಮಿಯ ಕೃಪಾಕಟಾಕ್ಷದಿಂದ ಸಿಗ್ಲಿದೆ ಅಂತ ಹೇಳಬಹುದು. ಯಾವಾಗ್ಲೂ ಕೂಡ ಇವರ ಕೈಯಲ್ಲಿ ಹಣವಿರುವಂತೆ ಗುರುರಾಯರು ಅನುಗ್ರಹವನ್ನ ನೀಡ್ತಾ ಇದ್ದು, ಭವಿಷ್ಯಕ್ಕಾಗಿ ಬಹಳಷ್ಟು ಸಂಪತ್ತನ್ನ ನೀವು ಸಂಗ್ರಹಿಸ್ತೀರಾ. ಅನಗತ್ಯವಾಗಿ ಖರ್ಚು ಮಾಡುವ ಬದಲು ನೀವು ಅಗತ್ಯ ವಸ್ತುಗಳಿಗೆ ಹಣವನ್ನ ಹೂಡಿಕೆ ಮಾಡ್ತೀರಾ. ಹಣ ಸಂಪಾದಿಸುವಲ್ಲಿ ನೀವು ಯಾವಾಗ್ಲೂ ಕೂಡ ಪರಿಣಿತರಂತೆ ಕಾಣಿಸ್ಕೊಳ್ತೀರಾ. ಹೊಸದಾಗಿ ವ್ಯಾಪಾರ ವ್ಯವಹಾರವನ್ನ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ಹೊಸದಾದಂತಹ ವ್ಯಾಪಾರ ವ್ಯವಹಾರವನ್ನ ಶುರು ಮಾಡಿ, ಖಂಡಿತವಾಗಿಯೂ ಅದರಲ್ಲಿ ನೀವು ಯಾವುದೇ ರೀತಿಯ ಸಮಸ್ಯೆಗಳನ್ನ ಎದುರಿಸೋದಿಲ್ಲ. ಒಂದಷ್ಟು ವಿಷಯಗಳಲ್ಲಿ ಅಸ್ತವ್ಯಸ್ತವಾದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ನಡೆದು ಹೋಗಬಹುದು. ಹೊಸ ಪರಿಚಯಗಳು ಉಂಟಾಗಬಹುದು, ವೆಚ್ಚಗಳು ವಿಪರೀತವಾಗಬಹುದು. ಆದ್ರೆ ನೀವು ಶಾಂತವಾಗಿರಲು ಪ್ರಯತ್ನಿಸಿದಷ್ಟು ನೀವು ಒಳ್ಳೆಯ ಲಾಭವನ್ನೇ ಪಡೆದುಕೊಳ್ತೀರಾ. ಸಂಬಂಧ ಕೂಡ ಉಳಿತಾ ಹೋಗುತ್ತೆ, ಸಂಬಂಧಗಳಿಗೆ ಬೆಲೆ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಗೆ ಆದಾಯ ತೃಪ್ತಿಕರವಾಗಿರುತ್ತೆ. ಐಷಾರಾಮಿ ವಸ್ತುಗಳನ್ನ ಕೂಡ ಖರೀದಿ ಮಾಡ್ತೀರಾ. ಇನ್ನು ಕೆಲಸಗಳನ್ನ ಆತುರದಲ್ಲಿ ಮಾಡಕ್ ಹೋಗ್ಬೇಡಿ. ಅನಿರೀಕ್ಷಿತ ಘಟನೆಗಳು ಸಂಭವಿಸ್ತವೆ, ಎಚ್ಚರದಿಂದ ಇರಿ. ಆಪ್ತ ಸ್ನೇಹಿತರನ್ನ ಸಂಪರ್ಕಿಸೋದು ಈ ಸಂದರ್ಭದಲ್ಲಿ ಉತ್ತಮ ಅಂತ ಹೇಳಲಾಗ್ತಾ ಇದ್ದು, ಸೆಲೆಬ್ರಿಟಿಗಳ ಮಧ್ಯ ಪ್ರವೇಶದಿಂದ ಕೆಲವರಿಗೆ ಸಮಸ್ಯೆ ಬಗೆಹರಿಯೋದರ ಜೊತೆಗೆ ಮಕ್ಕಳ ಶಿಕ್ಷಣದ ಬಗ್ಗೆ ನೀವು ನಿಮ್ಮನ್ನ ನೀವು ತೊಡಗಿಸ್ಕೊಳ್ತೀರಾ. ಅನುಮಾನಗಳು ಮತ್ತು ತಪ್ಪು ಕಲ್ಪನೆಗಳಿಗೆ ಬಲಿಯಾಗೋಕ್ ಹೋಗ್ಬೇಡಿ. ಪ್ರಯತ್ನಗಳನ್ನ ಸಮರ್ಥವಾಗಿ ನೀವು ಪ್ರೋತ್ಸಾಹಿಸಿ. ಅವಕಾಶಗಳು ಬಂದಾಗ ಅದನ್ನ ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಂಡ್ರೆ ಸಂಪತ್ತು ಹೆಚ್ಚಾಗುತ್ತೆ. ಉಳಿತಾಯ ಯೋಜನೆಗಳತ್ತ ನೀವು ಗಮನವನ್ನ ಹರಿಸೋದ್ರ ಜೊತೆಗೆ ದೊಡ್ಡ ಮೊತ್ತದ ಹಣವನ್ನ ನೀವು ಗಳಿಸ್ತಾ ಹೋಗ್ತೀರಾ. ಪ್ರಮುಖ ದಾಖಲೆಗಳನ್ನು ನೀವು ಸ್ವೀಕರಣೆ ಮಾಡ್ತೀರಾ. ಮನೆ ಬದಲಾಯಿಸುವ ಸಮಯ ಶೀಘ್ರದಲ್ಲೇ ಬಂದೊದಗಿದೆ. ಈ ಪರಿಸ್ಥಿತಿಯಲ್ಲಿ ನೀವು ಒಳ್ಳೆಯ ಸುದ್ದಿಯನ್ನ ಕೇಳಿ ಕ್ರಿಯಾಶೀಲರಾಗ್ತೀರಾ. ಧೈರ್ಯವಾಗಿ ಪ್ರಯತ್ನಗಳನ್ನ ಮಾಡಿ ಮುಂದೋಗ್ತೀರಾ. ದುಂದು ವೆಚ್ಚಗಳು ಕಡಿಮೆ ಆಗೋದ್ರ ಜೊತೆಗೆ ಮದುವೆ ಆಗದೇ ಇರೋರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಮಕ್ಕಳು ಇಲ್ಲದೆ ಇರ್ತಕ್ಕಂಥವ್ರಿಗೆ ಮಕ್ಕಳಾಗುವ ಯೋಗ ಇದ್ದು, ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಅನ್ನೋ ನಿಮ್ಮ ಮಕ್ಕಳ ಕನಸು ಕೂಡ ನನಸಾಗತ್ತೆ ಅಂತ ಹೇಳಲಾಗ್ತಾ ಇದೆ.
ಒಟ್ಟಿನಲ್ಲಿ ಆರೋಗ್ಯದ ಬಗ್ಗೆ ನೀವು ಒಂದಷ್ಟು ಕಾಳಜಿಯನ್ನು ವಹಿಸಿಕೊಂಡು ನೆಮ್ಮದಿಯುತ ಜೀವನವನ್ನ ನಡೆಸ್ಕೊಂಡು ಹೋದ್ರೆ ಖಂಡಿತವಾಗಿಯೂ ಕೂಡ ಶಾಂತಿಯುತವಾದ ಜೀವನ ನಿಮ್ಮದಾಗುತ್ತೆ ಅಂತ ಹೇಳಬಹುದು. ನಿಮ್ಮ ಭವಿಷ್ಯದ ಆದಾಯಕ್ಕೆ ಅನುಗುಣವಾಗಿ ಯೋಜನೆಗಳನ್ನ ನೀವು ನಿರೂಪಿಸ್ಕೊಂಡು ನಿರೀಕ್ಷೆಗಳನ್ನ ಇಟ್ಕೊಂಡು ಹೋದ್ರೆ ಖಂಡಿತವಾಗಿಯೂ ಕೂಡ ನೀವು ಒಳ್ಳೆಯ ಹಂತವನ್ನ ತಲುಪ್ತೀರಾ. ಪ್ರೀತಿ ಪಾತ್ರರ ಜೊತೆಗಿನ ಸಂವಹನ ನಿಮ್ಗೆ ಮತ್ತಷ್ಟು ಧೈರ್ಯವನ್ನ ಕೊಡ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಧನುರ್ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಸಿಂಹ ರಾಶಿ, ಕಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಗುರು ರಾಘವೇಂದ್ರಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.